ಶ್ರೀಯರಸಗಾಂಗೇಯನುತ ಕೌಂತೇಯ ವಂದಿತ ಚರಣ ಕಮಲದಳಾಯ ತಾಂಬಕರೂಪ ಚಿನ್ಮಯ ದೇವಕೀತನಯ ರಾಯ ರಘುಕುಲ ವರ್ಯ ಭೂಸುರ ಪ್ರಿಯ ಸುರಪುರ ನಿಲಯ ಚನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮ ನನವರತ. ಎಲ್ಲ ಸಜ್ಜನ ಬಂಧುಗಳಿಗೂ ಕೂಡ ಕೃಷ್ಣರಾಜ ಕುತ್ಪಾಡಿ ಮಾಡುವ ನಮಸ್ಕಾರಗಳು. ಶ್ರೀ ಕನಕದಾಸರ ಹರಿಭಕ್ತಿ ಸಾರದ 23ನೇ ಪದ್ಯ. ಹಸಿವರಿತು ತಾಯಿ ತನ್ನ ಶಿಶುವಿಗೆ ಒಸೆದು ಮೊಲೆ ಕೊಡುವಂತೆ ನೀ ಪೋಷಿಸದೆ ಬೇರಿನ್ನಾರು ಪೋಷಕರಾಗಿ ಸಲಹುವರು. ಬಸಿರೊಳಗೆ ಬ್ರಹ್ಮಾಂಡ ಕೋಟಿಯ ಪಸರಿಸಿದ ಪರಮಾತ್ಮ ನೀನೆಂದು ಸುರುತಿವೆ ವೇದಗಳು ರಕ್ಷಿಸು ನಮ್ಮ ನನವರತ. ತಾಯಿ ಮಗುವಿನ ಸಂಬಂಧ, ಭಗವಂತ ಮತ್ತು ಭಕ್ತನ ಸಂಬಂಧ ಬೇರಲ್ಲ, ಅದೇ ನಿಜವಾದ ಸಂಬಂಧ ಅನ್ನುವುದನ್ನ ತುಂಬಾ ಮನದಟ್ಟಾಗುವ ರೀತಿಯಲ್ಲಿ ಈ ಪದ್ಯ ನಿರೂಪಿಸುತ್ತಾ, ಮಗು ಅತ್ತೊಡನೆ ತಾಯಿ ಅದು ಹಸಿವಿಗಾಗಿ ಅಳುತ್ತಿದೆಯೋ, ಹೊಟ್ಟೆ ನೋವಿಂದ ಅಳುತ್ತಾ ಇದೆಯೋ, ಅಥವಾ ಅದಕ್ಕೆ ಮಗ್ಗಲು ಮಲಗಿದ್ದು ಸರಿಯಾಗ್ಲಿಲ್ವೋ, ನಿದ್ದೆ ಬರ್ತಾ ಇದೆ ಅಂತ ಅಳುತ್ತಿದೆಯೋ, ಎಲ್ಲವನ್ನೂ ಅಳುವಿನಿಂದಲೇ ಅರ್ಥೈಸಿಕೊಳ್ಳುವ ತಾಯಿ ಕೇವಲ ಧ್ವನಿಯ ಮೂಲಕ ಮಗುವಿನ ಆಗುಹೋಗುಗಳನ್ನ ಅರ್ಥೈಸಿಕೊಂಡು ಅದನ್ನ ಪಾಲಿಸ್ತಾಳೆ, ಪೋಷಿಸ್ತಾಳೆ. ಈ ಪಾಲನೆ ಪೋಷಣೆಗಳ ಜವಾಬ್ದಾರಿಯನ್ನ ಹೊತ್ತು ಹಸಿವು ಅರಿತು ಮಗು ಅಳ್ತಾ ಇದೆ ಅನ್ನುವುದನ್ನ ತಿಳ್ಕೊಂಡ ತಾಯಿ ತಕ್ಷಣದಲ್ಲಿ ಒಸೆದು ಕೂಡಲೇ ಆ ಮಗುವಿನ ತಲೆಯನ್ನು ಎತ್ತಿಕೊಂಡು ಅದರ ಜೀವದ್ರವ್ಯವಾದ ಹಾಲನ್ನ, ಎದೆ ಹಾಲನ್ನ ಕೊಡುವಂತೆ, ನೀನು ಪೋಷಿಸದೆ ಬೇರಿನ್ನಾರು ಪೋಷಕರು, ನೀನಲ್ಲದೆ ಇನ್ಯಾರು ಪೋಷಕರಾಗಿ ನನಗೆ ಸಲಹೆ ಸೂಚನೆಗಳನ್ನ ನೀಡ್ತಾರೆ, ಸಲಹಿ ಸಾಕಿ ಪೋಷಿಸಿ ನನ್ನನ್ನು ಬೆಳೆಸ್ತಾರೆ. ಇದು ತಾಯಿಯ ಮಗುವಿನ ಸಂಬಂಧವನ್ನ ನಾವು ಇವತ್ತು ಕಾಣುವ ನಿಟ್ಟಿನಲ್ಲಿ ಸಂಬಂಧ ಬದಲಾಗುವುದಿಲ್ಲ. ಆದ್ರೂ ಎಲ್ಲೋ ಒಂದು ಕಡೆಯಲ್ಲಿ ತಾಯ್ತನದ ನಿಜವಾದ ಜವಾಬ್ದಾರಿಯನ್ನು ಇವತ್ತು ತಾಯಿ ಹೊರತಾ ಇಲ್ವೋ ಏನೋ, ಇದನ್ನ ನೋಡಿ ನಾವು ಕೆಲವೊಂದು ಸರ್ತಿ ತಪ್ಪಾಗಿ ಅರ್ಥೈಸಿಕೊಳ್ಳಲಿಕ್ಕೂ ಸಾಧ್ಯತೆ ಇದೆ. ಆದ್ರೆ ದೈಹಿಕ ಸುಖವಲ್ಲದೆ ಒಂದು ತಾಯ್ತನದ ಸುಖವನ್ನ ಹೊಂದುವ ತಾಯಿ ಈ ಹಿಂದೆ 10-12 ಹಡೆದಾಗಲೂ ಸ್ವಲ್ಪವೂ ಸೊರಗದೆ ಬದುಕಿನಲ್ಲಿ ಜೀವನೋತ್ಸಾಹವನ್ನ ಮತ್ತಷ್ಟು ಮತ್ತಷ್ಟು ಹೆಚ್ಚಿಸಿಕೊಳ್ಳುವಂತಹ ಗಟ್ಟಿತನದ ಹೆಣ್ಮಕ್ಕಳನ್ನ ನಾವು ನೋಡುವ ದಿನಗಳನ್ನ ಇವತ್ತು ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಹೆರಬೇಕು ಅನ್ನೋದು ತಾತ್ಪರ್ಯ ಅಲ್ಲ, ಆದ್ರೆ ಅಷ್ಟಿದ್ದಾಗ್ಲೂ ಅವರಲ್ಲಿ ಯಾವತ್ತೂ ಕೂಡ ಸೋಲು ಅಥವಾ ಬದುಕಿನಲ್ಲಿ ನಿರಾಸೆ ಇಂಥದ್ದು ಏನು ಕಾಣ್ತಿರ್ಲಿಲ್ಲ. ಮನೆಯನ್ನು ನೋಡ್ಕೊಳ್ತಾ ಇದ್ರು, ಬಂದ ಅತಿಥಿಗಳನ್ನು ಸಾಕ್ತಾ ಇದ್ರು, ದನಕರುಗಳನ್ನು ನೋಡ್ತಾ ಇದ್ರು, ತೋಟದ ಕೆಲಸಗಳನ್ನು ಮಾಡ್ಕೊಳ್ತಾ ಇದ್ರು. ಹೀಗೆ ಒಂದು ನಿಜವಾಗಿ ಒಂದು 100 ಕುಟುಂಬಗಳಿಗೆ ಆ ಒಂದು ಮನೆಯ ಸಂಬಂಧವನ್ನ ಗಟ್ಟಿಯಾಗಿ ಅಂಟಿಸಿಕೊಳ್ಳುವಂತೆ ಸಮಾಜದ ಬಹಳ ಮುಖ್ಯವಾದ ಸ್ತಂಭವಾಗಿ ನಿಂತಿದ್ಲು. ಇವತ್ತು ದುಡಿಮೆಯ ನೆಪದಲ್ಲೋ ಅಥವಾ ಹೆಚ್ಚು ಓದಿದ್ದರ ಫಲವೋ ಇದೇನೋ ಅರ್ಥ ಆಗದೆ ಕೆಲವೊಂದು ಸಂದರ್ಭದಲ್ಲಿ ಯಾಕೋ ಕೃಶವಾಗಿದ್ದಾಳೆ, ಅಥವಾ ಎಲ್ಲೋ ಒಂದು ಸಂದರ್ಭದಲ್ಲಿ ತಾನು ನಿಜವಾಗಿ ಯಾವ ದೊಡ್ಡಸ್ತಿಕೆಯನ್ನ ಹಂತವನ್ನ ಏರ್ಬೇಕಿತ್ತು ಅದನ್ನ ಏರದೆ ಕೇವಲ ಹೆಸರು ಅಥವಾ ಸಮಾಜದಲ್ಲಿ ಸಿಗುವ ಸ್ಥಾನಮಾನಗಳಿಗೆ ಗಮನ ಕೊಟ್ಟು ಅಲ್ಲಿಗೆ ನಿಂತಿದ್ದೇನೋ ಅನ್ನುವ ರೀತಿಯಲ್ಲಿ ವ್ಯವಸ್ಥೆಯು ಬದಲಾದದ್ದನ್ನ ನಾವು ಗಮನಿಸ್ತಾ ಇದ್ದೇವೆ. ತಾಯಿಯಾದವಳು ಮಗುವಿನ ಪ್ರತಿ ಕ್ಷಣದ ಆಗು ಹೋಗುಗಳನ್ನು ನೋಡಿಕೊಂಡು ಆ ಮಗುವಿನ ಎಲ್ಲ ಸಂಸ್ಕಾರಗಳು, ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅನ್ನುವ ರೀತಿ ಎಲ್ಲ ಸಂಸ್ಕಾರಗಳು ಬೆಳೆಯುವುದು ತಾಯಿಯನ್ನ ನೋಡಿ. ತಾಯಿ ಆಡುವ ಭಾಷೆ, ತಾಯಿ ನಡೆ ನುಡಿಗಳನ್ನ ಹೇಗೆ ನಡೆಸ್ತಾಳೋ ಹಾಗೆ ತಾನು ಬದುಕಬೇಕು ಅನ್ನುವ ಮಗುವಿನ ಆ ಆಕಾಂಕ್ಷೆ, ಇದೆಲ್ಲವೂ ಕೂಡ ಮಗುವಿನ ಆಂತರಂಗಿಕವಾದ ಬೆಳವಣಿಗೆಗೆ ಬಹಳ ಪೂರ್ಣವಾದ ವಿಕಾಸವನ್ನು ತಂದುಕೊಡುತ್ತೆ. ಹಾಗೆ ಭಗವಂತ ನಮ್ಮ ಎಲ್ಲ ಆಗು ಹೋಗುಗಳಿಗೆ ಪೂರ್ಣವಾದ ವಿಕಾಸಕ್ಕೆ ಸಹಾಯ ಮಾಡುವವನು, ಒಳಗೆ ನಿಂತು ಪ್ರೇರೇಪಿಸುವವನು ಅನ್ನುವ ಮಾತನ್ನ ಹೇಳ್ತಾ, ಬಸಿರೊಳಗೆ ಬ್ರಹ್ಮಾಂಡ ಕೋಟಿಯ ತಾಯಿ ಹೇಗೆ ಮಗುವನ್ನ ಹೊಟ್ಟೆಯಲ್ಲಿ ಹೊತ್ತಿರ್ತಾಳೆ, ತಾಯಿ ಹೊತ್ತಿರ್ತಾಳೆ, ಹೊತ್ತದ್ದನ್ನ ಅದಕ್ಕೆ ಬಾಧಕವಾಗದಂತೆ ಹೊರಗಿನಿಂದ ರಕ್ಷಣೆ ನೀಡುತ್ತಾಳೆ. ಆದ್ರೆ ಒಳಗಿನಿಂದ ಆ ಮಗುವಿಗೆ ಕಣ್ಣು, ಮೂಗು, ಬಾಯಿ, ದೇಹದ ಆಕಾರ, ಕೈ ಕಾಲುಗಳನ್ನು ಮಡಚಿ ತೊಡೆಯ ನಡುವಿನಲ್ಲಿ ಇಟ್ಟುಕೊಂಡು ತಲೆ ಕೆಳಗಾಗಿ ಕಣ್ಣು ಮುಚ್ಚಿ ಕೀವು ಮಾಂಸಗಳ ಮಧ್ಯದಲ್ಲಿ ಸಾವಿರಾರು ಕೀಟಗಳನ್ನು ಹಸಿಯಾದ ಮೈಗೆ ಕಚ್ಚಿಸಿಕೊಂಡು ಕೂಡ 9 ತಿಂಗಳು ಕತ್ತಲೆಯ ಕೋಣೆಯಲ್ಲಿ ಬದುಕಿ ನಿಂತಿದೆ ಅಂದ್ರೆ ಸರಕ್ಷಿತ ರಕ್ಷತಿ ಯೋಹಿ ಗರ್ಭೆ. ಅಂತಹ ಭಗವಂತ ತಾಯಿ ಬಸಿರೊಳಗಿರ್ಬೇಕಾದ್ರೂ ಭಗವಂತ ವಿಷ್ಣುರ್ ಯೋನಿಂ ಕಲ್ಪಯತು ತ್ವಷ್ಟ ರೂಪಾಣಿ ಪಿಂಶತು ಆಸಿಂಚತು ಪ್ರಜಾಪತಿರ್ದಾಥಾ ಗರ್ಭಂ ದಧಾತುತೆ ಅನ್ನುವ ವೇದ ಮಂತ್ರ ಹೇಳುವಂತೆ ಒಳಗಿನಿಂದ ಅದಕ್ಕೆ ಆಕಾರ ಕೊಟ್ಟು ಅದರ 9 ತಿಂಗಳ ಇರಗೊಡುವಿಕೆಯನ್ನು ನೋಡಿಕೊಂಡ ಭಗವಂತನೇ ನಿಜವಾಗಿ ಕೂಡ ದೊಡ್ಡ ರಕ್ಷಕ ಅಂತ ಅನ್ನಿಸ್ತಾನೆ. ಅಂದ್ರೆ ಮಗು ಬದುಕಿ ಹೊರಗೆ ಬಂದಿದೆ ಅಂದ್ರೆ ಅದಕ್ಕೆ ಕಾರಣ ತಾಯಿಯಲ್ಲ, ತಂದೆಯಲ್ಲ, ನಾವು ಕೊಟ್ಟ ಯಾವುದು ಮದ್ದು ಅಲ್ಲ, ಅದರೊಳಗೆ ನಿಂತ ಅವ್ಯಕ್ತವಾದ ಶಕ್ತಿ, ಅದಕ್ಕೇ ದೇವರು ಅನ್ನುವ ಹೆಸರನ್ನ ಶಾಸ್ತ್ರ ಹೇಳುತ್ತೆ. ದೇವರನ್ನ ನಂಬದವನಿಗೆ ಗರ್ಭ ಸಾಕು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ. ಅದೇ ರೀತಿ ಇಡೀ ಬ್ರಹ್ಮಾಂಡವನ್ನೇ ತನ್ನ ಬಸಿರೊಳಗೆ ಪೊತ್ತು, ಬ್ರಹ್ಮಾಂಡ ಕೋಟಿ ಇಲ್ಲಿಯ ತನಕ ಎಷ್ಟು ತರದ ಇಂತಹ ಬಸಿರುಗಳನ್ನು ಹೊತ್ತು ಮತ್ತೆ ಕಮಲದ ದೇಟಿನಿಂದ ಹೊರತಂದು ಬ್ರಹ್ಮನ ಶರೀರವನ್ನಾಗಿಸಿ ಬೇಕಾದಂತಹ ಪಂಚಭೂತಗಳನ್ನ, ಅದಕ್ಕೆ ಬೇಕಾದ ಮೂರು ಗುಣಗಳ ಬಲೆಯನ್ನ, ಹೀಗೆ ಎಲ್ಲವನ್ನೂ ಜೋಡಿಸಿ ಕಾಲಕಾಲಕ್ಕೆ ಸರಿಯಾದಂತಹ ಯೋಗ್ಯತೆ, ಕರ್ಮ, ಕಾಲಕ್ಕೆ ಅನುಸಾರವಾಗಿ ಕಾರ್ಯವನ್ನ ನಡೆಸಿಕೊಡುವಂತಹ ವಿಚಿತ್ರವಾದ ಶಕ್ತಿ ನೀನೆಂದು ವೇದಗಳು ಉಸುರುತ್ತಿವೆ. ಕಾಲಕಾಲಕ್ಕೆ ಎಲ್ಲ ಬೇಕಾದ್ದನ್ನ ನೀಡುವಂತಹ ಶಕ್ತಿ ನೀನೊಬ್ಬನೇ ಎನ್ನುವುದನ್ನ ವೇದ ಗೊತ್ತಿಲ್ಲ ಅಂತ ಹೇಳಿದವರೇ ಈಗ ವೇದಗಳು ಹೀಗೆ ಹೇಳ್ತಾ ಇದೆ. ಏಕಂ ಸದ್ವಿಪ್ರಾಹ ಬಹುಧಾ ವದಂತಿ ಏಕೋ ದೇವಃ ಸರ್ವಭೂತೇಷು ಗೂಢಃ. ಈ ಎಲ್ಲ ಮಾತುಗಳಲ್ಲಿ ಎಲ್ಲವನ್ನು ನಡೆಸುವ ಒಂದು ತಾಕತ್ತು ಜಗತ್ತನ್ನ ನಿಯಮಿಸ್ತಾ ಇದೆ. ಅದಕ್ಕೆ ಹೆಸರು ನೂರಾರಿದೆ, ಅದರ ಜೊತೆಗೆ ಸಹಾಯಕ್ಕೆ ನೂರಾರು ಶಕ್ತಿಗಳಿವೆ. ಇವೆಲ್ಲವನ್ನೂ ಇಟ್ಟುಕೊಂಡು ಒಂದು ಸುಂದರವಾದ ಸತ್ರೈ ಲೋಕ್ಯ ಕುಟುಂಬ ಪಾಲನ ಪರಹ ಕುರಿಯಾತ್ ಹರಿಹಿ ಮಂಗಲಂ ಅನ್ನುವ ಮಾತಿನಂತೆ ಇಡೀ ಜಗತ್ತನ್ನ ತನ್ನ ಕುಟುಂಬ, ತನ್ನ ಮಕ್ಕಳು ಅನ್ನುವ ರೀತಿ ಪಾಲಿಸುವಂತಹ ಭಗವಂತನ ಕರುಣೆ, ಅನನ್ಯ ಕಾಳಜಿಯನ್ನ ಯೋಚನೆ ಮಾಡಿದ ಭಕ್ತನಿಗೆ ಮಾತ್ರ ಅರ್ಥ ಆಗುತ್ತೆ. ಈ ಜಗತ್ತಿನಲ್ಲಿ ಯಾವುದೂ ಕೂಡ ವಿನಾಕಾರಣ ಅಕಸ್ಮಾತ್ತಾಗಿ ನಡೀತಾ ಇಲ್ಲ, ಎಲ್ಲದಕ್ಕೂ ಒಂದು ಗಣಿತಬದ್ಧವಾದ ಕಾಳಜಿ ಲೆಕ್ಕ ಇದೆ ಅಂತ. ಈ ಲೆಕ್ಕವನ್ನ ಬಹಳ ಸುಂದರವಾಗಿ ಈ ಪದ್ಯದಲ್ಲಿ ಕನಕದಾಸರು ನಿರೂಪಿಸುತ್ತಾ ಬ್ರಹ್ಮಾಂಡ ಕೋಟಿಯ ಪಸರಿಸಿದ, ನಾವು ಆಕಾಶದ ಮೂಲೆಯನ್ನ ಎಷ್ಟು ಕಣ್ಣಗಲಿಸಿ ನೋಡುವ ಪ್ರಯತ್ನ ಮಾಡಿದರೂ ದಿಗ್ದಂತ ಅನ್ನೋದು ಕಾಣುವುದು ಸಾಧ್ಯ ಇಲ್ಲ. ಎಲ್ಲಿಯೂ ಯಾವುದೇ ಒಂದು ವಸ್ತು ಕಾರಣ ಇಲ್ಲದೆ ಇರುವುದಕ್ಕೆ ಸಾಧ್ಯ ಇಲ್ಲ ಅನ್ನೋದು ಒಂದು ಸಾಮಾನ್ಯವಾದ ಲೋಕದ ನಿಯಮ. ಆ ತುದಿಯಲ್ಲಿರುವಂತಹ ನಕ್ಷತ್ರಗಳ ಪುಂಜಗಳ ರಾಶಿ, ಪುಂಜಗಳೇ ಮತ್ತೆ ರಾಶಿ ರಾಶಿ ಇವೆ. ಕೇವಲ ಒಂದೊಂದು ನಕ್ಷತ್ರ ಅಲ್ಲ, ಒಂದೊಂದು ಗುಂಪಲ್ಲಿ ಇರುವ ನಕ್ಷತ್ರಗಳ ರಾಶಿಗಳ ರಾಶಿ ಇನ್ನೆಷ್ಟಿದೆಯೋ ಅಲ್ಲಿಯ ತನಕವೂ ತನ್ನ ವ್ಯಾಪ್ತಿಯನ್ನ ಕೊನೆ ಕಾಣದಷ್ಟು ಬೆಳೆಸಿಕೊಂಡಂತಹ ಪರಮಾತ್ಮನಿಗೆ ಈ ಜಗತ್ತಿನಲ್ಲಿರುವ ಈ ಅನಂತ ಸಂಖ್ಯೆಯ ಜೀವಿಗಳ ಆಗು ಹೋಗುಗಳ ಲೆಕ್ಕ, ಹೊಟ್ಟೆಯಲ್ಲಿ ಬಂದ ಮಗುವಿನ ಪ್ರೀತಿ ಕಾಳಜಿ, ಇದೆಲ್ಲ ಬಹಳ ಸರಳವಾದ ಕೆಲಸಗಳು. ಆದ್ರೆ ಅದನ್ನ ತೋರಿಸ್ಬೇಕು ಅಂತ ಅನ್ನುವ ಕಾಳಜಿ ಮಾತ್ರ ದೇವರಿಗೆ ಇರುವುದರ ಬಗ್ಗೆ ನಾವು ಯೋಚಿಸಿ, ಅಂತಹ ಸಾವಿರಾರು ಲಕ್ಷ ಕೋಟಿ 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 ಜೀವಿಗಳಲ್ಲಿ ನನ್ನ ಬಗ್ಗೆಯೂ ಒಂದು ಕಾಳಜಿ ವಹಿಸಿ ಪರಮಾತ್ಮ ತೋರುವಂತಹ ದೊಡ್ಡತನಕ್ಕೆ ನಾವು ಕೃತಜ್ಞತೆಯನ್ನು ಅರ್ಪಿಸದೇ ಇದ್ರೆ ಕೃತಜ್ಞರಾಗ್ತೇವೆ ಎನ್ನುವ ಮಾತನ್ನ ತಾಯಿ ಮಗುವಿನ ಸಂಬಂಧದಂತೆ ನಿಷ್ಕಾರಣವಾಗಿ ಗೋವಿಂದೇ ದೇಹಿ ಭಕ್ತಿಂ ಭವತಿ ಚ ಭಗವನ್ ಊರ್ಜಿತಾಂ ನಿರ್ನಿಮಿತ್ತಾಂ ನಿರ್ವ್ಯಾಜಾಂ ನಿಶ್ಚಲಾಂ ಸದ್ಗುಣಗಣ ಬೃಹತೀಂ ಶಾಶ್ವತೀಂ ಆಶುದೇವ ಅನ್ನುವ ಮಾತಿನಂತೆ ಭಗವಂತನಲ್ಲಿ ಭಕ್ತಿ ಇರಬೇಕಾದದ್ದು ನೆವ ಇಲ್ಲದೆ ಇರುವಂತಹದ್ದು, ಫಲವನ್ನ ಬಯಸಿ ಬಾರದೇ ಇದ್ದದ್ದು, ಕೇವಲ ನಿಷ್ಕಲ್ಮಶವಾದಂತಹ ಸದಾ ಅದೇ ರೀತಿ ಏರಿಳಿತಕ್ಕೊಳಗಾಗದಂತಹ ಭಕ್ತಿ. ತಾಯಿಗೆ ಮಗುವಿಗೆ ಇರುವ ಭಕ್ತಿ ಪ್ರೀತಿ ಹೇಗೋ ಹಾಗೆ ಭಗವಂತನಿಗೂ ಭಕ್ತನಿಗೂ ಇರಬೇಕಾದ ಪ್ರೀತಿ ಅನ್ನುವುದನ್ನ ಕನಕದಾಸರು ಹೇಳಿದ್ದಾರೆ. ಆ ರೀತಿಯಾದ ಭಕ್ತಿ ನಮ್ಮಲ್ಲೂ ಕೂಡ ಸ್ಫುರಿಸಲಿ ಅಂತ ಪ್ರಾರ್ಥಿಸುತ್ತಾ ನಮಸ್ಕಾರ.